ನಮಸ್ಕಾರ ಸ್ನೇಹಿತರೆ, ಇವತ್ತು ಪೌರ್ಣಮಿ ಅಂದರೆ ಹುಣ್ಣಿಮೆ. ನಂದು ಇವತ್ತು ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಇವತ್ತಿನ ವಿಶೇಷ ಬಂದು ಪೌರ್ಣಮಿ ದಿನ ನಾನು ಒಂದು ವ್ರತನ ಶುರು ಮಾಡಿದ್ದೀನಿ. ಅಂದರೆ ಹುಣ್ಣಿಮೆ ದಿನ ಮಾತ್ರ ಮಾಡುವಂಥದ್ದು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಬುಧವಾರ ಹುಣ್ಣಿಮೆ. ಇವತ್ತು ನಂದು ಹುಣ್ಣಿಮೆದು ವ್ರತ ಇದೆ, ಅಂದರೆ ಒಪ್ಪತ್ತು ಒನ್ ಟೈಮ್ ಊಟ ಮಾಡೋದು ನಾನು. ಏನಕ್ಕಪ್ಪ ಅಂತ ಅಂದರೆ ನನಗೆ ಕಾಲು ಇಚ್ಚಿಂಗ್ ಆಗ್ತಿತ್ತು ತುಂಬ. ಹಾಗಾಗಿ ನಮ್ಮಮ್ಮ ನಂಜನಗೂಡು ನಂಜುಂಡೇಶ್ವರನಿಗೆ ಹರಕೆ ಕಟ್ಕೊ, ಕಡಿಮೆ ಆಗುತ್ತೆ, ಒಂದು 3 ಹುಣ್ಣಿಮೆ ಒಪ್ಪತ್ತಿರ್ತೀನಿ ಅಂತೇಳಿ ಹರಕೆ ಕಟ್ಕೊ ಅಂತ ಹೇಳಿದರು. ಹಾಗಾಗಿ ಮಾಡ್ಕೊಂಡಿದ್ದೆ ನಾನು. ನನಗೆ ತುಂಬ ದಿವಸದಿಂದ ಇದೆ ಇಚ್ಚಿಂಗು, ನೋಡೋಣ ಇದೊಂದು ಪ್ರಯತ್ನ ಅಂಥೇಳಿ ಮಾಡ್ಕೊ ಅಂತ ಅಂದರು. ನಾನು ಮಾಡ್ಕೊಂಡಿದ್ದೆ. ಅದನ್ನು ಇವತ್ತು ವ್ರತನ ಮಾಡ್ತಾಯಿದ್ದೀನಿ. ಹುಣ್ಣಿಮೆ ಇತ್ತು ಅಲ್ಲ, ಹಾಗಾಗಿ. ಏನಪ್ಪ ಹುಣ್ಣಿಮೆ ಒಪ್ಪತ್ತಿನ ವ್ರತ ಅಂದರೆ ಮನೆಯೆಲ್ಲನೂ ಶುಚಿ ಮಾಡಿ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನೀರು ಕುಡಿಬೋದು, ನೀರಿಗೆ ಕಟ್ಟಿಲ್ಲ. ನೀರು ಕುಡಿದು ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯಿಂದ ಹಿಡಿದು ಎಲ್ಲ ನಾನು ಮಾಡೋ ಪ್ರೊಸೀಜರ್ ಹೇಗೆ ಅಂದರೆ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಅದೆಲ್ಲ ಆಗಿದೆ ನಂದು ಇವತ್ತು. ದೇವ್ರ ಮನೆ ಕ್ಲೀನ್ ಮಾಡಿ, ಹೊದಿಕೆಗಳೆಲ್ಲ, ಹಾಸಿಗೆ ಬೆಡ್ಶೀಟೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು, ದೇವ್ರ ಸಾಮಾನು ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿದ ನಂತರ ಅಡುಗೆ ಮಾಡಿ, ಅಡುಗೆಯನ್ನು ಕೂಡ ಮಡಿಯಿಂದ ಅಡುಗೆ ಮಾಡಿ, ಊಟನ ಪೂಜೆ ಮಾಡಿದ ನಂತರ ಅಡುಗೆ ಮಾಡಿಕೊಂಡು, ಅಡುಗೆಗೆ ಏನಾದರೂ ಸ್ವೀಟ್ ಮಾಡ್ಕೋಬೇಕು ಅಂತಾರೆ ಅಂತ ಯಾವುದಾದ್ರೂ ಸ್ವೀಟು, ಪೊಂಗಲ್ಲು ಅಥವಾ ಪಾಯಸನ ಏನೋ ಒಂದು ಮಾಡ್ಕೋಬೇಕು. ಇವತ್ತು ನಾನು ಅನ್ನ ಸಾಂಬಾರು ಪಾಯಸನ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಡಿ, ಅನ್ನ ಮಾಡಿ, ಪಾಯಸ ಮಾಡಿ ಅದನ್ನು ನೆಲದಲ್ಲಿ ಒಪ್ಪತ್ತು ಬಿಡಬೇಕು. ಇದು ಹುಣ್ಣಿಮೆ ಒಪ್ಪತ್ತಿನ ಪ್ರೊಸೀಜರ್. ನಮ್ಮಲ್ಲಿ ಯಾರಾದರೂ ಮಂಡಿ ನೋವು ಇರೋರು ಅಥವಾ ತಲೆನೋವು, ಒಂದು ಸೈಡ್ ತಲೆನೋವು ಬರುತ್ತೆ ಅಂತ ಹೇಳೋರು, ಹೀಗೆ ಹಿಂಗೇನಾದರೂ ಬಾಡಿಲಿ ಏನಾದರೂ ಕೈ ಕಾಲು ಅಲ್ಲಿ ಈ ಥರ ಗಾಯಗಳೇನಾದರೂ ಆದರೆ, ಕಿವಿಲಿ ಏನಾದರೂ ರಸ್ಕಾಡ್ತಾ ಇದ್ದರೆ, ಮಕ್ಳು ಕಿವಿ ನೋವಾದರೆ, ಈ ಥರ ಏನಾದರೂ ಆದರೆ ಹರಕೆನ ಕಟ್ಕೋತಾರೆ. ಆಗ ಹುಣ್ಣಿಮೆ ಒಪ್ಪತ್ತಿರ್ತೀವಿ, ದೇವರೇ ಈ ನೋವನ್ನ ಕಡಿಮೆ ಮಾಡಪ್ಪ ಅಂತ ಹರಕೆ ಕಟ್ಕೋತಾರೆ ದೇವ್ರಿಗೆ, ನಂಜುಂಡೇಶ್ವರನಿಗೆ. ತುಂಬ ಜನಕ್ಕೆ ಕಡಿಮೆ ಆಗುತ್ತೆ. ನಮ್ಮಲ್ಲೂ ಅದೇ ಪ್ರತೀತಿ ಇದೆ. ಹಾಗಾಗಿ ನಾನು ಹರಕೆ ಕಟ್ಕೊಂಡಿದ್ದೀನಿ. ಕಟ್ಕೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಕಾಲು ನೋವೇ ಕಡಿಮೆ ಆಗಿದೆ. ಅದೇ ತುಂಬ ವರ್ಷದಿಂದ ಇದೆ ನನಗೆ. ನಮ್ಮಮ್ಮ ಈ ಸರಿ ರಜಕ್ಕೆ ಹೋಗಿದ್ದಾಗ ತುಂಬ ನಾನು ಕಾಲು ನೋವು ಉಜ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಹಂಗೆ ಹೇಳಿದರು, ಹಾಗಾಗಿ ಮಾಡ್ಕೊಂಡಿದ್ದೆ. ಆ ವ್ರತನ ಇವತ್ತು ಆಚರಣೆ ಮಾಡ್ತಾಯಿದ್ದೀನಿ. ಅಡುಗೆಗೆ ನಾನಿವಾಗ ತರಕಾರಿನ ಕಟ್ ಮಾಡ್ತಾ ಇದ್ದೀನಿ ಸಾಂಬಾರಿಗೆ ಅಂತ ಹೇಳಿ. ಇದು ನಮ್ಮ ಹುಣ್ಣಿಮೆ ಒಪ್ಪತ್ತಿನ ವ್ರತದ ಆಚರಣೆ. ಬನ್ನಿ, ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ ಅಡುಗೆ ಮಾಡೋದು. ಆಲ್ರೆಡಿ ಟೈಮ್ 1 ಗಂಟೆ ಆಯಿತು. ನಾನು ಪೂಜೆ ಮುಗಿಸೋಷ್ಟೊತ್ತಿಗೆ 1 ಗಂಟೆ ಆಗಿದೆ. ಇವಾಗ ಅಡುಗೆಗೆ ಇಡಬೇಕು.
ಮಾಡೋಣ, ಎಷ್ಟೊತ್ತಾಗುತ್ತೆ ಫೈನಲಿ ನೋಡೋಣ. ಅಡುಗೆ ಆಯಿತು, ರೆಡಿಯಾಗಿದೆ. ಬಜ್ಜಿ ಮತ್ತು ಹಪ್ಪಳ, ರೈಸು, ಸಾಂಬಾರು, ಬೇಳೆ ಸಾಂಬಾರು. ನಾನು ಸ್ವಲ್ಪ ತೆಳ್ಳಗೆ ಮಾಡೋದು. ಪಾಯಸ. ಈಗ ಊಟ ಮಾಡೋಣ.
ನೆಲನ ನೀಟಾಗಿ ಒರೆಸ್ಕೊಂಡು, ನಾನು ಒಬ್ಬಳೇ ಇರೋದ್ರಿಂದ ಎಲ್ಲನೂ ಅಡುಗೆ ಮಾಡಿರೋದೆಲ್ಲನೂ ಒಂದೇ ಸರಿ ಕೆಳಗಡೆ ಇಟ್ಕೊಂಡು ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ. ಒಂದು ಸರಿ ಊಟಕ್ಕೆ ಕೂತ ಮೇಲೆ ಮತ್ತೆ ಏಳೋ ಹಾಗಿಲ್ಲ, ಹಾಗಾಗಿ ಎಲ್ಲನೂ ಮುಂಚೆನೇ ತಂದಿಟ್ಕೊಂಡಿದ್ದೀನಿ. ಕೆಲವೊಬ್ಬರು ಬಾಳೆ ಎಲೆಯಲ್ಲೂ ಕೂಡ ಒಪ್ಪತ್ತನ್ನು ಬಿಡ್ತಾರೆ, ಆದರೆ ನಾನು ನೆಲದ ಮೇಲೆ ಬಿಡೋದು, ಹಾಗಾಗಿ ನೆಲದ ಮೇಲೆ ಒಪ್ಪತ್ತು ಬಿಡ್ತಾಯಿದ್ದೀನಿ. ನೋಡಿ, ಫಸ್ಟು ಕಲ್ಲುಪ್ಪಿರುತ್ತಲ್ಲ, ಕಲ್ಲುಪ್ಪನ್ನ ಇಟ್ಕೋಬೇಕು. ಕಲ್ಲುಪ್ಪು ಇಟ್ಕೊಂಡ ನಂತರ ನಾವೇನು ಅಡುಗೆ ಮಾಡಿರ್ತೀವಿ ಎಲ್ಲವನ್ನು ಬಡಿಸ್ಕೋಬೇಕು. ಒಂದು ಸಲ ಸ್ವಲ್ಪ ಸ್ವಲ್ಪ ಆದರೂ ಬಡಿಸ್ಕೋಬೇಕು. ಈ ಥರ ಬಡಿಸ್ಕೊಂಡು ಅನ್ನ ಬಿಸಿ ಬಿಸಿ ಇತ್ತು. ನನಗೂ ತುಂಬ ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿದ್ದೆ ಅಲ್ವಾ, ಸುಸ್ತಾಗಿದ್ದೆ. ನೋಡಿ, ಈ ಥರ ಬಡಿಸ್ಕೊಂಡು ಅನ್ನ ಹಾಕ್ಕೊಂಡು ಸಾಂಬಾರು ಮತ್ತು ಪಾಯಸ ಮತ್ತು ಬಜ್ಜಿ ಹಪ್ಪಳ ಎಲ್ಲವನ್ನು ಇಟ್ಕೋಬೇಕು. ಇಟ್ಕೊಂಡ ನಂತರ ಅದನ್ನು ದೇವರಿಗೆ ಅಂತ ಒಂದು ತುತ್ತನ್ನು ಎತ್ತಿಟ್ಟು ನಂತರ ನಾವು ಊಟನ ಮಾಡಬೇಕು. ನಾನು ಈ ಥರ ನೆಲ ಒಪ್ಪತ್ತನ್ನು ಬೇರೆ ಅಂದರೆ ಕಾರ್ತಿಕ ಮಾಸ ಬರುತ್ತಲ್ಲ, ಆ ಟೈಮುಗಳಲ್ಲೂ ಕೂಡ ನೆಲ ಒಪ್ಪತ್ತನ್ನು ಬಿಡ್ತೀನಿ. ಯೂಶ್ವಲಿ ಬಾಳೆಯಲ್ಲಿ ಬಿಡೋರು ಬಿಡ್ತಾರೆ, ಆಗ ನಾನು ನೆಲ ಒಪ್ಪತ್ತೇ ಬಿಡ್ತೀನಿ. ಇದು ಒಪ್ಪತ್ತನ್ನು ಯಾವ ರೀತಿ ಬಿಡೋದು ಅಂತೇಳಿ ನಾನು ಮಾಡೋ ರೀತಿ ಇದು, ಈ ರೀತಿ ಬಿಡೋದು ನಾನು. ನೋಡಿ, ಈ ಥರ ಒಂದು ತುತ್ತಿಗೆ ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನು ಎಲ್ಲನೂ ಸ್ವಲ್ಪ ಸ್ವಲ್ಪನ ಇಟ್ಕೊಂಡು ಒಂದು ಸೈಡಲ್ಲಿ ಇಟ್ಟು ದೇವ್ರಿಗೆ ಪ್ರಾರ್ಥನೆನ ಮಾಡಿ ಊಟನ ಶುರು ಮಾಡಬೇಕು.
ಊಟ ಎಲ್ಲ ಆಯಿತು ಫೈನಲಿ. ಟೈಮ್ ಬಂದು 2:30 ಆಯಿತು. ಇವಾಗ ಊಟ ಮಾಡಿದ್ದೀನಲ್ಲ, ಇನ್ನು ನೆಕ್ಸ್ಟು ನಾನು ನೈಟ್ ಊಟ ಮಾಡೋ ಹಾಗಿಲ್ಲ. ಇನ್ನು ನೆಕ್ಸ್ಟು ನೈಟ್ ಊಟ ಮಾಡೋ ಹಾಗಿಲ್ಲ. ಇನ್ನೇನಿದ್ರು ನಾಳೆ ಬೆಳಗ್ಗೆನೇ ಊಟ, ಅಂದರೆ ಟಿಫನ್ ಮಾಡೋದು. ಅಲ್ಲಿವರೆಗೂ ಏನೂ ತಿನ್ನೋ ಹಾಗಿಲ್ಲ.
ಇದು ಈ ವ್ರತ, ಈ ಒಪ್ಪತ್ತು ಅಂತ ಅಲ್ಲ, ನಾನು ಇನ್ನು ಯಾವುದೇ ನಮ್ಮಲ್ಲಿ ನಾವು ನಮ್ಮ ಸೈಡ್ ಅಂದರೆ ನಮ್ಮ ಮಂಡ್ಯ ಸೈಡ್, ಮಂಡ್ಯದ ಕಡೆ ಅಥವಾ ಮೈಸೂರಲ್ಲಿ ಕಡೆ ಅಂತಲೇ ಹೇಳ್ಬೋದು, ಅಲ್ಲೆಲ್ಲರೂ ಅಷ್ಟೇ ಒಪ್ಪತ್ತು ಅಂತ ಅಂದರೆ ಒನ್ ಟೈಮ್ ಊಟ ಮಾಡ್ತಾರೆ. ಆ್ಯಕ್ಚುಲಿ ಮಧ್ಯಾಹ್ನನೇ ಮಾಡ್ತಾರೆ, ಇಲ್ಲಾಂದರೆ ನೈಟ್ ಊಟ ಮಾಡ್ತಾರೆ. ಮಧ್ಯಾಹ್ನ ಊಟ ಮಾಡಿದ್ರೆ ಬೆಳಗ್ಗೆಯಿಂದ ಏನೂ ತಿನ್ನೋಂಗಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ರೆ ರಾತ್ರಿ ಕೂಡ ಏನೂ ತಿನ್ನೋಂಗಿಲ್ಲ. ರಾತ್ರಿ ಏನಾದರೂ ಹಸಿವಾದರೆ ಫಲಹಾರ ಅಂದರೆ ಹಣ್ಣು ಏನಾದರೂ ತಿನ್ಬೋದು, ಇಲ್ಲ ಒಂದು ಕಾಫಿ ಅಥವಾ ಹಾಲು ಏನಾದರೂ ಕುಡಿಬೋದು. ಜೊತೆಗೆ ಇವಾಗ ನಾವು ಅಡುಗೆ ಮಾಡಿರ್ತೀನಲ್ಲ, ಅದಕ್ಕೆ ಪಾಯಸ ಮಾಡಿದ್ದೀನಲ್ಲ, ಆ ಪಾಯಸಕ್ಕೆ ನಾನು ಅಕ್ಕಿನ ಹಾಕಿಲ್ಲ. ಅಂದರೆ ಅಕ್ಕಿ ಹಾಕಿರೋ ಪದಾರ್ಥನ ತಿನ್ನಬಾರ್ದು ಅಂತ ಹೇಳ್ತಾರೆ ಒಪ್ಪತ್ತಿದ್ದವರು. ಒಪ್ಪತ್ತು ಬಿಟ್ಟ ಮೇಲೆ ನೆಕ್ಸ್ಟ್ ಇನ್ನು ಕೈನ ಎಂಜಲು ಮಾಡಬಾರ್ದು, ಇದು ಮಾಡಬಾರ್ದು, ಅದೇನಪ್ಪ ಅಕ್ಕಿ ಹಾಕಿರೋ ಪದಾರ್ಥನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಪಾಯಸಕ್ಕೆ ಇವತ್ತು ಅಂದರೆ ನಮ್ಮ ಕಡೆ ಅಕ್ಕಿನ ರುಬ್ಬಾಕ್ತಾರೆ, ಬೆಲ್ಲದ ಪಾಯಸ ನಾವು ಮಾಡೋದು, ಅದನ್ನೇ ಮಾಡಿರೋದು ನಾನು. ಅಕ್ಕಿನ ರುಬ್ಬಾಕ್ತಾರೆ ಪಾಯಸಕ್ಕೆ. ಅದು ಇವತ್ತು ನಾನು ಅಕ್ಕಿನ ಹಾಕಿಲ್ಲ, ಯಾಕೆಂದರೆ ನೈಟ್ ತುಂಬ ಹೊಟ್ಟೆ ಹಶ್ವಾಯ್ತಂದರೆ ಒಂದು ಸ್ವಲ್ಪ ಪಾಯಸನ ಒಂದು ಕಪ್ಪಷ್ಟು ತೊಗೋಬೋದು. ಹಾಗಾಗಿ ನೈಟ್ ಏನಾದ್ರು ನನಗೆ ಹೊಟ್ಟೆ ಹಶ್ವಾದರೆ ಪಾಯಸ ಅಥವಾ ಹಣ್ಣು ತಿಂತ ತೊಗೋತೀನಿ. ಇದು ನನ್ನ ಹುಣ್ಣಿಮೆಯ ನಂಜುಂಡೇಶ್ವರನಿಗಿದ್ದಂಥ ಹುಣ್ಣಿಮೆ ಒಪ್ಪತ್ತು ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಮುಂದಿನ ವಿಡಿಯೋಗಳಿಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮೋಟಿವೇಶನ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.